ನೋಡಿ, ಸೇಮ್ ಮರ ತರಾನೇ ಇಲ್ವಾ ಇದು ಎಲೆ ನೋಡಿ.
ಪಾಪುನ ಇಲ್ಲಿ ಕರ್ಕೊಂಬ ಅಂತ. ನಡಿ ಮೇಘು.
ಸಖತ್. ಆ ಕಡೆ ನೋಡಿ, ನಿಜದ ಹಳ್ಳಿ ನೋಡ್ದಂಗ ಐತೆ. ಇಲ್ಲಿ ಮರ ಎಲೆಗಳು ನೋಡಿ ಎಷ್ಟ್ ಚೆನ್ನಾಗೈತಲ್ಲ.
ಹೌದು.
ಅಂಗನವಾಡಿ ಅನ್ಕೋತೀನಿ.
ಎಸ್, ಕೂಸಿನ ಮನೆ.
ಆಯ್ತಾ ಅಂಗನವಾಡಿ.
ಮೆಗ ಬ್ಯೂಟಿಫುಲ್ ಮೇಗು.
ಸ್ಕೂಲ್ ಪ್ರೇಯರ್. ಬಯಲು ರಂಗ. ಈ ಕಡೆ ಬನ್ನಿ, ಇಲ್ಲಿ ನೋಡಿ.
ಇರಿರು. ಚಂದ ಅಲ್ಲ?
ಗ್ರಂಥಾಲಯ, ಕ್ಯಾನ್ ನೀರು,
ಹಾಂ ಹಾಂ.
ಅಂಚೆ ಕಚೇರಿ. ಅಕ್ಕ, ಇದು ಕುಡಿಯುವ ನೀರು. ಪೋಸ್ಟ್ ಆಫೀಸು. ಸಖತ್ತಾಗಿ ಮಾಡಿದಾರಲ್ವಾ ಅದನ್ನ? ಯಾರೋ ನಿಂತಿರೋ ತರನೇ ಅನ್ಸಲ್ವಾ ಇದು?
ಬ್ಯೂಟಿಫುಲ್.
ಅಲ್ಲಿ ನೋಡಿ ಇಲ್ಲಿ.
ಬಂದೆ ಬಂದೆ.
ಕೋಡ್ಗಿಂದ ಮನುಷ್ಯ ದೊಡ್ಡದಾಗ ಕೋಡ್ ರನ್ನಿಂಗ್ ರೈಸ್
ನೋಡ್ತೀನಿ. ಬಾ.
ತುಂಬಾ ಅನ್ಸುತ್ತೆ ತಾನೆ.
ಸಾಕಾಗ.
ಇದೇನು ಪೌಷ್ಟಿಕ ತೋಟ. ಅದು ಅಂದ್ರೆ ಅದು ಕಾವೇರಿ ಅದು ಅನ್ಸುತ್ತೆ. ಇದು ಅಂಗನವಾಡಿ
ಯಾವುದು? ಹಾಂ, ಹೌದು.
ಅಲ್ವಾ? ಏನು ಮಳೆ ನೀರು ಕೊಯ್ಲು ಮನೆ. ಅಕ್ಕ, ಅಂಗಡಿ ತಿಂಡಿ ತಗೊಳ್ಳೋಣ.
ವಾವ್, ಇದನ್ನು ನೋಡ್ತೀನಿ.
ಚೋಚೋ. ಚೋಚೋ ತಗೊಳ್ಳೋಣ.
ಇಲ್ಲ,
ಅಲ್ಲಿ ಅಂಗಡಿ
ಬಂದೆ.
ಪರಾಗ ಆಯ್ತಲ್ವಾ?
ಬ್ಯೂಟಿಫುಲ್. ಇಂಥದ್ದು ಬೇಕು.
ಬಟ್ಟೆ ಹೊಲಿಯೋದು ಸೂಪರ್ ಮಾತ್ರ.
ದಿಲ್ ಖುಷ್.
ಅಕ್ಕ, ಬೇಳೆ.
ದಿಲ್ ಖುಷ್ ಅಂತೀನಿ. ತಾಜ್ ಮಹಲ್.
ಅಕ್ಕ, ಸೀರೆ ಬ್ಲೌಸ್ ಹೊಲ್ಸ್ಬೇಕು ಅಂದ್ರೆ ಇಲ್ಲೇ
ತಾಜ್ ಮಹಲ್ ಅಂತೀನಿ.
ಆ ಕಡೆ ದಾರಿ ಆಯ್ತಾ?
ಐತೆ.
ಚಂದ.
ಪೆಟ್ಟಿಗೆ ಯಾವ್ದೋ ಅಂಗಡಿ ಫೋಟೋ ತೆಗ್ದಿರತ್ತಿದು.
ಅಲ್ಲ.
ಅಕ್ಕ, ಇಲ್ಲಿ
ವಾವ್, ಮೆಂಟೋಸ್.
ಇಲ್ಲಿ ನೋಡಿ.
ನಲ್ಲಿ.
ಅಂದ್ರೆ ಅದು ನೀರು ಕೆಳಗಡೆ ಪೈಪ್ ಕೊಡೋಲ್ಲ, ಕೆಳಗಡೆಯಿಂದ ಹೋಯ್ತೈತದು.
ಹ್ಮ್.
ಮಡಕೆ ಮಾಡೋದು.
ಜನ ನೋಡ್ತಾರೆ ಸೀದಾ ನಾವು ಹಳ್ಳಿ ಗುಂಟ ನೋಡ್ತೀವಿ.
ಅಲ್ಲ,
ಅದೇ ಹಿಂಗಿರ್ಬೇಕು ಹಳ್ಳಿ ಅಂದ್ರೆ. ಬೇಡ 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 ಹೋಯ್ತೀನಿ ಅಂತ ಹೋಯ್ತಾ ಇದ್ದೆ.
ಈಗ ಹಳ್ಳಿ ಫೀಲೇ ಕೊಡ್ತೈತೆ. ಹಾ ಹೌದು ಮೇಘ, ನಾವು ಹೊರಗಡೆ ನೋಡಿ ಯಾವ್ದನ್ನು ಅಳಿಬಾರ್ದಲ್ಲ.
ಸಾಕು.
ಮಕ್ಕ ನೋಡಿ ಯಾವ್ದು.
ಆ ಕಡೆ ಹೋಗಿ ಬನ್ನಿ, ಚೆನ್ನಾಗೈತೆ ಆ ಕಡೆ.
ಕಮ್ಮಿ.
ಸ್ಟೇಷನ್ ಅಂಗಡಿ.
ರೇಷನ್ ಅಂಗಡಿ.
ಇದ್ ಚೆನ್ನಾಗೈತಿ, ಇದ್ ಚೆನ್ನಾಗ್ ಫೀಲ್.
ಹ್ಮ್
ಹಂಗಿರ್ಬೇಕ.
ನಾಯಿ ನಿಜ ಅಕ್ಕ ಅಲ್ಲಿ ನೋಡಿ, ನಾಯಿ ಅಂಗಡಿ ಮನೆ ಇದ್ರೆ ಚೆನ್ನಾಗಿರುತ್ತಲ್ವಾ?
ಅದೇ ಓವರ್ ಮಾಡಿದ ತಕ್ಷಣ ಕಳ್ಕೊಬಿಡ್ತು.
ಹ್ಮ್
ಅದಕ್ಕಾಗ್ಬಿಟ್ಟು ನಾಯಿ ನೋಡೋಂಗ್ಬಿಡ್ತಾನೆ.
ಚೆನ್ನಾಗೈತಲ್ಲ ಅದು, ನಿಜವಾದ ಎಲೆ ತರ ಫೀಲ್ ಕೊಡ್.
ಹ್ಮ್.
ನಿಜ ಮರನೇ ಅದು ಅಕ್ಕ, ಎಲೆಗಳನ್ನ ಅಂಟಿಸಿರೋದು.
ಅಂಟ್ಸಿರೋದು. ಹ್ಮ್.
ಚೆನ್ನಾಗೈತಲ್ವಾ? ಇದು ಬಸವ ಅಂದ್ರೆ
ಏ ದೃಷ್ಟಿ ಇಲ್ಲ,
ನಾಗು ಎಲ್ಲಿ?
ನಾಗು ಜೊತೆಲಿ ದೃಷ್ಟಿ ಅವಳೆ. ಮುಂದಕ್ಕೆ ಹೋದ್ಲೆ ಹಿಂದಕ್ಕೆ ಹೋದ್ಲೆ ಗೊತ್ತಿಲ್ಲ, ಕುಂತಿದ್ವಿ.
ಆ ಕಡೆ ಹೋದ್ರಲ್ಲೆಲ್ಲ,
ಅಲ್ಲಿ ಯಾರು ಇಲ್ವಾ?
ಇದು ಹಿಡ್ಕೊ,
ಅಲ್ಲಿ ಯಾರು ಇಲ್ಲ,
ನಡಿ ಅಲ್ಲಿಗೆ ಹೋಗೋಣ ಬಾ ಮೇಘ.
ಇವನಿಲ್ಲ ಹೋದ ನಾಗು ನನ್ನ ಹಿಂದೆ ಮುಂದೆ ಕುಂತಿದ್ದ.
ಮುಂದೆ ಹೋದ್ರಲ್ಲ.
ನಮ್ಮ ಪಾಪ
ಕಸ ಗಾಡಿ ನೋಡಿ, ಸ್ಮಶಾನ ಮತ್ತೆ ಸ್ನಾನ.
ಅಲ್ಲ,
ಭಾಗ್ಯಕ್ಕ ಆ ಕಡೆ ಮಾಡ್ಲೇ ಇಲ್ಲ ನಾವು, ಇನ್ನು ಈ ಕಡೆ ಮಾಡ್ಲಿಲ್ಲ. ಹಾಲು ಡೈರಿ
ಹೌದಲ್ಲ.
ಲೈಟ್ ಹಾಕಿರೋದು ಕೆಂಡ ತರದೇ ಕಾಣಿಸ್ತೈತೆ. ಅಕ್ಕ ಹಳ್ಳಿ ಹಳ್ಳಿ ಸಂತೆ.
ವಿಡಿಯೋ ಕಾಲ್ ಮಾಡ್ಬೇಕಾಯ್ತು ಕನ್ನಪ್ಪ.
ಚೆನ್ನಾಗಿರೋದು.
ಅದ್ ಮಾಡ್ರೆ ತರಕಾರಿದ.
ಹ್ಮ್. ಜೈ ಹಳ್ಳಿಕಾರ್.
ಪಾರ್ಕು ಸೂಪರ್ ಆಗೈತಲ್ವಾ?
ಭಯಂಕರ ಇದೆ.
ಆ ಕಡೆ ಮಾಡಿ.
ಮಾಡ್ದೆ. ನಡಿ ಮೇಲೆ.
ಈ ಕಡೆ ಮಾಡಿ.
ಸೈನ್.
ಗುಡ್ ಅಂತ ಮಾಡಿದ್ರಾ?
ನಡಿ ಮೇಲೆ.
ಏ, ಅದನ್ನೆಲ್ಲ ನೋಡ್ಕೊಂಡೇ ಬರ್ಲಿಲ್ಲ. ಆ ಕಡೆಯಿಂದಾನೇ ಬಂದಿದ್ ನಾವು.
ಬೊಂಬೆ ಮುಟ್ತೀಯ ನೀನು? ಬೊಂಬೆ ನೀರ್ ಮುಟ್ತೀಯಾ?